ಯಾರು ಎಷ್ಟು ವಿರೋಧ ಮಾಡಿದರೂ ಸಹ ನಾವು ನಮ್ಮ ಸರ್ಕಾರ ರೈತರ ಹಿತ ಕಾಯಲು ಬದ್ಧರಾಗಿದ್ದೇವೆ ಎಂದು ನೀರಾವರಿ ಸಚಿವ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆ ನೀಡಿದರು. ಗುಬ್ಬಿ ತಾಲೂಕಿನ ಮಠದಹಳ್ಳದ ಕೆರೆಗೆ 50 ಕೋಟಿ ವೆಚ್ಚದ ಕುಡಿಯುವ ನೀರು ಪೂರೈಸುವ ಏತ ನೀರಾವರಿ ಯೋಜನೆ ಕಾಮಗಾರಿಗೆ ರಂಗನಹಳ್ಳಿ ಗೇಟ್ ಬಳಿ ಗುದ್ದಲಿ ಪೂಜೆ ನೆರವೇರಿಸುವ ಮೂಲಕ ಕಾಮಗಾರಿಗೆ ಚಾಲನೆಯನ್ನ ನೀಡಿ ಮಾತನಾಡಿದರು. 1978ರಿಂದ ಇಂದಿನವರೆಗೂ ನೀರಾವರಿ ಹೋರಾಟಕ್ಕೆ ಟಿಬಿ ಜಯಚಂದ್ರ ಅವರು ಮಾಡಿದ ಅಧ್ಯಯನ ಮತ್ತು ಹೋರಾಟ ಮಾಡಿ ಸಾಕಷ್ಟು ನೀರಾವರಿ ಯೋಜನೆ ತಂದ ರೀತಿಯಲ್ಲಿ ಈ ಭಾಗದಲ್ಲಿ ಶಾಸಕ ಶ್ರೀನಿವಾಸ್ ಕೆಲಸ ಮಾಡುತ್ತಿದ್ದಾರೆ. ಯಾರೂ ಸಹ ಆತಂಕಕ್ಕೆ ಒಳಗಾಗುವುದು ಬೇಡ. ಮುಖ್ಯಮಂತ್ರಿಗಳ ಸೂಚನೆಯ ಮೇರೆಗೆ ಮೊದಲು ಕುಡಿಯುವ ನೀರಿಗೆ ಮೊದಲು ಆದ್ಯತೆ, ನಂತರ ಕೆರೆ ತುಂಬಿಸುವ ಯೋಜನೆಯ ಬಗ್ಗೆ ಕ್ರಮ ವಹಿಸಲು ಮುಂದಾಗುತ್ತೇವೆ ಎಂದರು.
89% ತುಂಬಿದೆ. ಹೋದ ವರ್ಷ ಇಷ್ಟೊತ್ತಿಗೆ 30% ತುಂಬಿತ್ತು. ಹೇಮಾವತಿ 85% ತುಂಬಿದೆ, ಹೋದ ವರ್ಷ 30% ತುಂಬಿತ್ತು. ಹಾರಂಗಿ 72% ತುಂಬಿದೆ, ಹೋದ ವರ್ಷ 40% ತುಂಬಿತ್ತು. ಕಬಿನಿ 51% ತುಂಬಿತ್ತು, ಈಗ 85% ತುಂಬಿದೆ. ಸೊ ಕಾವೇರಿ ಜಲಾನಯ ಪ್ರದೇಶದಲ್ಲಿ ಕಾವೇರಿಯ ಕೃಪೆಯಿಂದ ಎಲ್ಲ ಕಡೆ ಇವತ್ತು ಡ್ಯಾಮ್ಗಳು ತುಂಬುವಂತ ಒಂದು ಪರಿಸ್ಥಿತಿ ಬಂದಿದೆ. ಈಗ ತಾನೇ ನಿಮ್ಮ ಶಾಸಕರು ಜಯಚಂದ್ರರವರು, ನಮ್ಮ ಕಿರಣ್ ಕುಮಾರ್ ಎಲ್ಲ ಕೂಡ ನನ್ನ ಹತ್ರ ಮಾತಾಡಿ, ಈಗಾಗಲೇ ನಾವು ನಿನ್ನೆ ನಾನು ರಾಜ್ಯದ ಎಲ್ಲ ಮಂತ್ರಿಗಳಿಗೆ, ಜಿಲ್ಲಾ ಮಂತ್ರಿಗಳಿಗೆ ನಿಮ್ಮ ICC meeting ಮಾಡಿ ಡ್ಯಾಮ್ ಭದ್ರತೆ ಬಗ್ಗೆ ಕೂತ್ಕೊಂಡು ತೀರ್ಮಾನ ಮಾಡಿಕೊಡಿ ಅಂತ ನಾನು ನಿರ್ದೇಶನ ಕೊಟ್ಟಿದ್ದೇನೆ. ಇವತ್ತು ಬಹಳ ಸಂತೋಷದಿಂದ ಈ ಬಂದು ಈ ಭೂಮಿ ಪೂಜೆಯನ್ನ ಮಾಡಿದ್ದೇನೆ. ವಾಸು ಕ್ಷೇತ್ರ ಬೇರೆ ಅಲ್ಲ, ಡಿಕೆ ಶಿವಕುಮಾರ್ ಕ್ಷೇತ್ರ ಬೇರೆ ಅಲ್ಲ, ಇದು ನಮ್ಮ ಕ್ಷೇತ್ರ. ಯಾರು ಎಷ್ಟು ವಿರೋಧ ಮಾಡ್ಲಿ, ತೊಂದರೆ ಮಾಡ್ಲಿ, ನಾವ್ ಏನ್ ಕೆಲಸ ಮಾಡ್ಬೇಕು, ಜನರಿಗೆ ಇಲ್ಲಿ ರೈತರಿಗೆ ಏನ್ ಸಹಾಯ ಮಾಡ್ಬೇಕು. 78ರಿಂದ ಜಯಚಂದ್ರ ಅವರು ಯಾವ ರೀತಿ ನೀರಾವರಿಗೆ ಬಹಳ ಆದ್ಯತೆ ಕೊಟ್ಟು ಅಧ್ಯಯನ ಮಾಡಿ ಹೋರಾಟ ಮಾಡಿ ಕೆಲಸ ಮಾಡ್ತಾ ಇದ್ದಾರೆ, ಅದೇ ಹೆಜ್ಜೆಯಲ್ಲಿ ಇವತ್ತು ವಾಸು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ತಾವ್ಯಾರು ಆತಂಕ ಪಡೋದು ಬೇಡ. ನಿಮ್ ಏನು ಇಲ್ಲಿ ಪಕ್ಕದ ಬರ್ಬೇಕಾದ್ರೆ ಒಂದು ಹಳ್ಳಿಯವರು, ರಂಗನಹಳ್ಳಿಯವರು ಅರ್ಜಿ ಕೊಟ್ರು, ಅದೇನೋ 100 ಮೀಟರ್ 200 ಅರ್ಧ ಕಿಲೋಮೀಟರ್ ಸ್ವಾಮಿ ಅಂತ ಹೇಳಿದ್ರು, ಅದು ಚಿಂತೆ ಮಾಡೋದು ಬೇಡ. ಆದ್ರೆ ಇವತ್ತು ಎತ್ತಿನೊಳೆ ಯೋಜನೆ ಏನು ನಾವು ನೀರ್ನ ಹೊರಗಡೆ ತಂದಿದ್ದೀವಿ. ಹಿಂದೆ ಕುಮಾರಸ್ವಾಮಿ ಯಾವ ಕಾರಣಕ್ಕೂ ಇದು ತರಕ್ ಆಗಲ್ಲ ಅಂತ ಪಾಪ ಮಾತಾಡ್ತಿದ್ರು.
ಅದಕ್ಕೆ ನಾನು ಕುಮಾರಸ್ವಾಮಿ ಕೇಳಿ ಅವ್ರಿಗೆ ಯಾರು ಕಿವಿಲ್ ಕೇಳೋದಿಲ್ಲ, ಕಣ್ಣಲ್ಲಿ ನೋಡ್ಲಿ ಅಂತ ಹೇಳಿ ಇದನ್ನ ನಾನು ಆ ನೀರನ್ನ ಹೊರಗಡೆ ನಾನು ಜಯಚಂದ್ರ ಅವರೆಲ್ಲ ಹೋಗಿ ಪೂಜೆ ಮಾಡಿ ಆ ನೀರನ್ನ ಹೊರಗಡೆ ಕರೆಸಿದ್ದೀವಿ. ನಿಮ್ಮ ಬಾರ್ಡರ್ವರೆಗೂ ಈಗ ಫಾರೆಸ್ಟ್ ಕೆಲವು ಸಮಸ್ಯೆ ಇದೆ. ತುಮಕೂರಿಂದನೂ ಜಮೀನು ಕೊಟ್ಟಿದ್ದಾರೆ ನಿಮ್ಮ DC, ಹಾಸನಿಂದನೂ ಕೊಟ್ಟಿದ್ದಾರೆ DC, forest ಕೊಟ್ಟಿದ್ದಾರೆ. ಅದಾದ ತಕ್ಷಣ ನೀರು ನಿಮ್ಮ ಬಾರ್ಡರ್ವರೆಗೂ ಬರ್ತದೆ. ಕಷ್ಟ ಏನು ಅಂತ ಗೊತ್ತಿದೆ, ಆದ್ರೆ ಆತಂಕ ಬೇಡ. ನಾವು ತಮಿಳುನಾಡು ಜಗಳ ಆಡ್ದಂಗೆ ಆಡ್ತೀವಿ ಬೇಡ. ಒಂದೇ ಜಿಲ್ಲೆ ಒಂದೇ ರಾಜ್ಯದಲ್ಲಿ ಇದ್ದೀವಿ. ಈಗ ನಾವು ಅಲ್ಲಿಂದ ತರ್ಬೇಕಾದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಯಾಕೆ ನಾವು ತಂದು ಅಲ್ಲಿಂದ ತಂದು 4-5 ಜಿಲ್ಲೆ ತೆಗೆದುಕೊಂಡು ಹೋಗಿ ಕೋಲಾರ ತೆಗೆದುಕೊಂಡು ಹೋಗ್ತಾ ಇದ್ವಿ. ಅಲ್ಲಿ ನೀವಾರು ಪುಣ್ಯವಂತರು, ಒಂದು 200 ಅಡಿ 300 ಅಡಿಗೆ ನಿಮ್ ನೀರು ಬರ್ತದೆ, ಈ ಹೆಸರು ನೋಡ್ತಾ ಇದ್ವಿ. ಅದೇ ಕೋಲಾರ ಚಿಕ್ಕಬಳ್ಳಾಪುರದಲ್ಲಿ 2000 ಅಡಿಗೂ ನೀರಿರಲಿಲ್ಲ. 600 ಅಡಿನೇ ಏನ್ ದೊಡ್ಡದಿಲ್ಲ ಬಿಡ್ರೆ, 2000 ಅಡಿ ಆ ಕಡೆ ಆಯ್ತು. ನಿಮ್ಮ ನೀರು ನಿಮ್ಗೆ ತನುವಾಗ ಎಲ್ಲ ಫಸ್ಟ್ ಕ್ಲಾಸ್ ಆಗಿ ಇದ್ದೀರಿ. ಈ ಎರಡು ಹೋಬ್ಳಿ ಬಿಟ್ರೆ ವಾಸು ಹೇಳ್ತಿದ್ದಲ್ಲ, ತಟ್ಟೆ ಮರ ಏಟಲ್ಲಿ ಹೆಚ್ಚು ಕಮ್ಮಿ ಮಾಡಿದಿರಿ ಅಂತ. ಮುಂದಕ್ಕೆ ಹಂಗ್ ಮಾಡಕ್ ಹೋಗ್ಬೇಡಿ. ಫುಲ್ಲು ಬೂತ್ ತುಂಬಾ ತುಂಬಿಸುವಂತ ಕೆಲಸ ಮಾಡಿ, ಮಿಕ್ಕಿದ ಜವಾಬ್ದಾರಿ ನನ್ಗೆ ಬಿಡಿ ಅಷ್ಟೇ. ಆಯ್ತು, ಫಸ್ಟ್ ನೀವ್ ಹೇಳಿದ್ರಿ ಆಯ್ತು, ಆಯ್ತಾ? ಸೊ ಇಷ್ಟು ಮಾಡಿ. ಸೊ ಇವತ್ತು ಬಂದು ನಾನು ಈ ಒಂದು ಭೂಮಿ ಪೂಜೆಯನ್ನ ಬಹಳ ಸಂತೋಷದಿಂದ ನಾನು ಕಿರಣ್ ಕುಮಾರ್, ಜಯಚಂದ್ರರವರು, ವಾಸುರವ್ರಿಗೆ ಶಕ್ತಿ ಕೊಡ್ಬೇಕು ಅಂತೇಳಿ ಇಲ್ಲಿ ಬಂದಿದ್ದೇವೆ. ಆ ಭೂಮಿ ಪೂಜೆಯನ್ನು ಮಾಡಿದ್ದೀವಿ. ಕಾಂಟ್ರಾಕ್ಟ್ರು ಈಗಾಗಲೇ ಎಷ್ಟು ದಿನದಲ್ಲಿ ಮುಗಿಸ್ತೀಯಪ್ಪ ಕಾಂಟ್ರಾಕ್ಟ್? ಲಕ್ಕೇನಹಳ್ಳಿ ಎರಡು ನೋಡಿ ವೀಕ್ಷಣೆ ಮಾಡ್ತೀನಿ. ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೀನಿ, ಬರೀ ಒಂದು ವಾಲ್ ಹಾಕ್ದಂಗೆ ಬರೀ ದೊಡ್ಡಬಳ್ಳಾಪುರದಲ್ಲೇ ಮಾಡೋಕ್ಕಾಗಲ್ಲ. ನಿನ್ನೆ ಕೂಡ ಪರಮೇಶ್ವರ್ ಹತ್ರ ನಾನು ಮಾತಾಡಿದ್ದೀನಿ. ಪಾಪ ರೈತರು ಕೂಡ ಆತಂಕ ನೋಡಿದ್ದಾರೆ. ಟೆಕ್ನಿಕಲ್ ಆಗಿ ಏನ್ ಬೇಕು ನೀರನ್ನ ಅಟ್ಲೀಸ್ಟ್ ಒಂದು 3 TMC ನಾವು ನೀರು ನಿಲ್ಲಿಸಲೇಬೇಕಾಗ್ತದೆ. 100 TMC ನೀರು ನಿಲ್ಲಿಸಲಿಲ್ಲ ಅಂತಂದ್ರೆ ನಾವು ಚಿಕ್ಕಬಳ್ಳಾಪುರಕ್ಕೆ, ಕೋಲಾರ್ಗೆ, ಬೆಂಗಳೂರು ಗ್ರಾಮಾಂತರಕ್ಕೆ ನೀರು ಕೊಡೋಕೆ ಕಷ್ಟ ಆಗ್ತದೆ. ಈ ಹಿನ್ನೆಲೆಯಲ್ಲಿ ನಾನೆಲ್ಲ ಸ್ಪಾಟ್ ಎಲ್ಲ ನೋಡಿದ್ದೀನಿ. ಟೆಕ್ನಿಕಲ್ ಆಗಿ ಅವ್ರು ಹೆಂಗ್ ಮಾಡ್ಬೋದು ಅಂತ ಹೇಳಿ ಅವ್ರಿಗೆ ಫೀಸಿಬಿಲಿಟಿ ಹೇಳಿದ್ದೀನಿ. ನೆಕ್ಸ್ಟ್ ಕ್ಯಾಬಿನೆಟ್ಗೆ ಅದನ್ನ ಸಬ್ಮಿಟ್ ಮಾಡೋಕ್ಕೆ ಎಲ್ಲರ ಹತ್ರ ಮಾತಾಡೋಕೆ ಹೇಳಿದ್ದೀನಿ. ಮುಖ್ಯಮಂತ್ರಿಗಳು ನನಗೇನು ಹೇಳಿದ್ದಾರೆ ಅಂತ ಅಂದ್ರೆ, ಮೊದಲು ಕೋಲಾರ, ತುಮಕೂರು, ಚಿಕ್ಕಬಳ್ಳಾಪುರ, ಬೆಂಗಳೂರು ರೂರಲ್ ಆಗಲಿ ಎಲ್ಲೇ ಆಗಲಿ ಫಸ್ಟ್ ಕುಡಿಯೋ ನೀರಿಗೆ ನಾವು ಆದ್ಯತೆ ಕೊಡೋಣ. ಅದು ಮುಗಿದ ಮೇಲೆ ಬೇರೆ ಕೆರೆ ತುಂಬಿಸುವಂಥದ್ದು ಏನೋ ನಾವು 9 TMC ನೀರನ್ನ ಅದಕ್ಕೋಸ್ಕರ ಇಟ್ಟಿದ್ದೀವಿ. ಎಲ್ಲರಿಗೂ ಕೂಡ ಸಮವಾಗಿ ಹಂಚುವಂಥ ಕೆಲಸವನ್ನ ನಾವು ಮಾಡೋಣ ಅಂತ ಹೇಳಿ ನನಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ಆದ್ರಿಂದ ನೀವು ತಲೆ ಕೆಡಿಸ್ಕೊಂಡು ಬೇಡ. ಎರಡನೇದು, ನಮ್ಮ ಈಗ ನೋಡಿ ಕೆಲವರೆಲ್ಲ ಟೀಕೆ ಮಾಡ್ತಾರೆ, ನಾನು ಯಾರ ಹೆಸರು ತೊಗೊಳಕ್ ಹೋಗುದಿಲ್ಲ, ಮಾಡಕ್ ಹೋಗುದಿಲ್ಲ. ಈಗಾಗಲೇ ಹೇಮಾವತಿ ಈಗ ನೀರು ಬರ್ತಾ ಇದೆ, ನೀರು ತುಂಬಿಸ್ಬೋದು. ಹೋದ್ ಸತಿ ವಾಣಿವಿಲಾಸ್ಗೆ ತುಂಬಿಸಿದ್ರು, ಈ ಸತಿ ನಾವು ಇದನ್ನ ತುಂಬಿಸ್ಲಿಕ್ಕೆ ಏನ್ ಬೇಕೋ ಹೇಮಾವತಿ ವಲಯಕ್ಕೆ ಕಾವೇರಿ ಅಂತಿಮ ತೀರ್ಪಿನಂತೆ ಹಂಚಿಕೆಯಿಂದ ಈಗಾಗಲೇ 20 TMC ಇದೆ. ವಾರ್ಷಿಕವಾರು ಈಗ ಕೆಲವು ಹರಿವು ಕೂಡ ಜಾಸ್ತಿ ಆಗ್ತಾ ಇದೆ. ಅದನ್ನು ಕೂಡ ಹೇಮಾವತಿಗೆ ತುಂಬಿಸುವಂತ ಕೆಲಸ. ಈಗ ಏನು ನೀರನ್ನ ಚಾನಲ್ ಬಿಡಬೇಕು ಅಂತ ಹೇಳಿದ್ದಾರೆ, ಅದನ್ನ ನಾನು ಹೀಗೆ ನಮ್ಮ ಸ್ನೇಹಿತರು, ನಮ್ಮ ಮುಖಂಡರು ಏನು ಮಾರ್ಗದರ್ಶನ ಇದೆ, ಸಲಹೆ ಇದೆ, ಆ ಪ್ರಕಾರ ಇವತ್ತು ನಾಳೆಯಿಂದಲೇ ಎಲ್ಲ ಚಾನಲ್ಗಳನ್ನ ಎತ್ತಿಸಿ ನೀರನ್ನ ತುಂಬಿಸ್ಲಿಕ್ಕೆ, ಕೆರೆಗಳನ್ನು ತುಂಬಿಸ್ಲಿಕ್ಕೆ ಸೂಕ್ತವಾದಂತ ತೀರ್ಮಾನ ಮಾಡಬೇಕು ಅಂತ ಹೇಳಿ ನಾನು ನಿರ್ದೇಶನ ಕೊಡ್ತೇನೆ.
ಅಂತ ಸಂದರ್ಭದಲ್ಲಿ ಈ ರೀತಿಯಾಗಿ ನೀರು ಕೊಡೋದು ಅಂತ ಹೇಳಿ ತೀರ್ಮಾನ ಮಾಡಿ ಇವತ್ತು ಕಾರ್ಯಕ್ರಮ ಆಗಿದೆ. ಬಾಗಲವಾಡಿ ಮತ್ತು ಇದನ್ನು ಕೂಡ ಎರಡು ಕೂಡ ಬೇಗ ಮುಗಿದಂತ ಸಂದರ್ಭದಲ್ಲಿ ಕುಡಿಯ ನೀರಿನ ಸಮಸ್ಯೆ ಶಾಶ್ವತವಾಗಿ ಬಗೆಹರಿಯುತ್ತೆ ಅನ್ನೋದ್ರ ಜೊತೆಗೆ ಮತ್ತು ಎಲ್ಲ ಒಂದು ಕಡೆಗೆ ಕೆರೆ ತುಂಬಿದ್ರೆ ಅಂತರ್ಜಲ ಜಾಸ್ತಿಯಾಗಿ ಸಹಾಯ ಆಗ್ತದೆ. ಅದಕ್ಕೆ ಹೆಚ್ಚಾಗಿ ನೀರು ಬಂದಂತ ಸಂದರ್ಭದಲ್ಲಿ ಅದು ಎಲ್ಲೂ ಹೋಗೋಕೆ ಸಾಧ್ಯ ಇಲ್ಲ, ಅದು ಸಿರಾಕ್ಕೆ ಬರ್ಬೇಕಾಗ್ತದೆ, ಸಿರಾಕ್ ಬರ್ತದೆ. ಹಾಗಾಗಿ ನೀರಾಗಿ ಬರಲಿ ಅಂತೇಳಿ ಮೇಲ್ಗಡೆ ನೀರು ವಾಸ ಅನ್ಸ್ಕೋಬಹುದು, ನೀರು ಒಳಗಾಸಿ ನನಗೆ ಸಿರಾಕ್ ಬರ್ತದ್ದು. ಇದು ಈ ತರ ಇರ್ತಕ್ಕಂಥದ್ದು. ಗುಬ್ಬಿ ಬೇರೆ ಅಲ್ಲ, ಸಿರಾ ಬೇರೆ ಅಲ್ಲ. ನನ್ನ ಕ್ಷೇತ್ರಕ್ಕೆ ಅವಾಗ ಸಿರಾನು ಸೇರಿತ್ತು, ಗುಬ್ಬಿನೂ ಸೇರಿತ್ತು. ನನಗೆ ಬಹಳ ಸಂತೋಷ ಆಗಿದೆ ಇವತ್ತು ಶಿವಕುಮಾರ್ ಅವ್ರ ಕೈಯಲ್ಲಿ ಶಂಕುಸ್ಥಾಪನೆ ಆಗಿ ಇನ್ನು ಆದಷ್ಟು ಬೇಗ ಒಂದು ವರ್ಷದಲ್ಲಿ ಉದ್ಘಾಟನೆಯನ್ನು ಕೂಡ ಆಗಲಿ, ನೀರು ಹರಿಲಿ ಅಂತ ಹೇಳಿ ಹಾರೈಸಿ ನನಗೆಲ್ಲೋ ಒಂದ್ ಕಡೆಗೆ ಅತ್ಯಂತ ಆತ್ಮತೃಪ್ತಿಯಾಗಿದೆ. ಕಾರಣ ಅಂತ ಹೇಳಿದ್ರೆ 2003 ಸರಿ ಸುಮಾರು 20 ವರ್ಷದಿಂದ ಆ ಮಂಜೂರಾತಿ ಆದಂತ ಯೋಜನೆಗೆ ಚಾಲನೆ ಇವತ್ತು ಸಿಕ್ಕಿದೆ. ದೇವ್ರ ದಯದಿಂದ ಅದು ಆದಷ್ಟು ಬೇಗ ಮುಗಿಲಿ ಅಂತ ಹೇಳಿ ನಾನು ಹಾರೈಸಿ ಅದನ್ನೇ ಕಾಯ್ತಾರೆ ವಿನಃ ನೀರು ತಮಿಳುನಾಡಿಗೆ ಯಾವುದೇ ರೀತಿಯಲ್ಲೂ ಹೋಗಬಾರ್ದು ಅಂತೇಳಿ ಅದನ್ನ ನೀರನ್ನ ಬಿಡಿಸಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ಶಿವಕುಮಾರ್ ಅವರು ಮನವಿ ಮಾಡೋದ್ರ ಜೊತೆಗೆ ಅಂತಿಮವಾಗಿ ನಮ್ಮೆಲ್ಲರಿಗೂ ಕೂಡ ಸಾರ್ಥಕವಾದಂಥ ಕೆಲಸ ಆಗ್ಬೇಕು ಅಂತ ಹೇಳಿದ್ರೆ ಎತ್ತಿನ ಹೊಳೆ ಯೋಜನೆ ಅಲ್ಲ, ಇದು ಮೇಕೆದಾಟು ಯೋಜನೆ. ಮೇಕೆದಾಟು ಯೋಜನೆ ಸಾರ್ಥಕ ಆದಾಗ ನಮ್ಮ ಈ ಎಲ್ಲ ಭಾಗ, ತುಮಕೂರು ಜಿಲ್ಲೆ ಎಲ್ಲ ಭಾಗಕ್ಕೂ ಕೂಡ ಹೇಮಾವತಿ ನೀರು ಹರಿಯೋದಕ್ಕೆ ಸಾಧ್ಯ ಆಗ್ತದೆ. ತುಮಕೂರು ಬಿಟ್ಟು ರಾಮನಗರ ಕೂಡ ಹರಿಯೋದಕ್ಕೆ ಸಾಧ್ಯತೆ ಆಗ್ತದೆ. ಸೊ ಇದೆಲ್ಲ ಅವಕಾಶಗಳಿದೆ. ಯಾಕೆ ನಾನು ಈ ಮಾತು ಹೇಳ್ತೀನಿ ಅಂತಂದ್ರೆ ಶಿವಕುಮಾರ್ಗೆ ಅವ್ರ ಸಾಮರ್ಥ್ಯ ಇದೆ, ಶಕ್ತಿ ಇದೆ. ಅದನ್ನ ಆ ಕೆಲಸವನ್ನ ಮೇಕೆದಾಟನ್ನ ಮಾಡಿಸಿ ಎಲ್ರಿಗೂ ಕೂಡ ಸಾರ್ಥಕವಾದಂತ ಕೆಲಸವನ್ನ ಮಾಡಬೇಕು ಅಂತೇಳಿ ವಿನಂತಿ ಮಾಡಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಶಾಸಕ ಎಸ್ಆರ್ ಶ್ರೀನಿವಾಸ್ ಮಾತನಾಡಿ, ಕಳೆದ 25 ವರ್ಷಗಳಿಂದ ನೀರಾವರಿ ಯೋಜನೆ ಮಾಡುವಂತೆ ಹೋರಾಟ ಮಾಡಿ ಈ ಭಾಗದ ಜನತೆ 2 ಬಾರಿ ಚುನಾವಣೆಯನ್ನ ಬಹಿಷ್ಕರಿಸುವ ಮೂಲಕ ನೀರಾವರಿ ಹೋರಾಟ ಮಾಡಿದ್ದೀರಿ. ಈ ಯೋಜನೆ ತರಲು ಸಾಕಷ್ಟು ಹೋರಾಟ ಮಾಡಿದ ಮುಖಂಡರಿಗೆ ನಾನು ಅಭಾರಿಯಾಗಿದ್ದು, ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಉಳಿದಂತಹ ಹಲವು ನೀರಾವರಿ ಯೋಜನೆಗಳನ್ನು ಅನುಷ್ಠಾನಗೊಳಿಸಲು ಕ್ರಮ ವಹಿಸಲಾಗುವುದು ಎಂದು ಭರವಸೆ ನೀಡಿದರು.
ಈ ಭಾಗದಲ್ಲಿ ನಾನು ನಿಮ್ಗೆ ಬರ್ತಾ ಹೇಳ್ಕೊಂಡ್ ಬಂದೆ, ಈ ಭಾಗದಲ್ಲಿ ಇನ್ನೂ ಕೆಲವು ಕೆರೆಗಳಿಗೆ ನೀರು ಹರಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೇಕಾಯ್ತು. ಹೂವಿನ ಕಟ್ಟೆಗೆ ಮಾಡ್ಬೇಕಾಯ್ತೆ. ನಾವು ಒಂದ್ಮೇಲೆ ಇದ್ದಾವ ಒಂದು ಅಕ್ಯುಡೆಕ್ಟ್ ಕಟ್ಟಿದ್ವಿ, ಅದಕ್ಕೆ ಅದೊಂದು ಯಾವ್ದು ಪಿಕಪ್ ಕಟ್ಟಿದ್ವಿ, ಅಲ್ಲಿ ದೊಡ್ಡ ಕೆರೆ ನಿಂತ ನೀರು ನಿಲ್ಲುತ್ತೆ. ಅಲ್ಲಿಗೆ ನೀವು ಎತ್ತಿನ ಹೊಳೆಯಿಂದ ನೀರು ಬಿಟ್ರೆ ಮಠ ಗಂಗಯ್ಯಪಾಳ್ಯಕ್ಕೆ ಅತಿ ಹೆಚ್ಚು ನೀರು ಬೇಗ ಬರ್ತಕ್ಕಂಥದ್ದು ಕೂಡ ಆಗುತ್ತೆ. ನಾನು ಮುಂದಿನ ದಿನಗಳಲ್ಲಿ ನಿಮ್ಗೆ ಎಲ್ಲ ಯಾವ್ಯಾವ್ದು ಎತ್ತಿನ ಹೊಳೆ ಪ್ರೋಗ್ರಾಮ್ ನಲ್ಲಿ ಸೇರ್ಬೇಕು ಅದನ್ನ ದಯಮಾಡಿ ಸೇರಿಸಿ ಈ ಭಾಗದ ಜನಕ್ಕೆ ಈ ಒಂದು 1200 ಅಡಿಗೋಸ್ಕರ 200 ಅಡಿಗೆ ಹೋಗಿ ಕುಡಿಯೋ ನೀರಿಗೆ ತೊಂದರೆ ಆಗಿರ್ತಕ್ಕಂಥದ್ದು. ಆ ಒಂದು ಕಾರಣಕ್ಕೆ ನಮ್ಗೆ ಆದಲವಾಡಿ ಮತ್ತೆ ಚೇಳೂರು ಭಾಗ ಎರಡು ನಾವು ಹೇಮಾವತಿ ನೀರನ್ನ ಮತ್ತೆ ಎತ್ತಿನಹೊಳೆ ನೀರನ್ನ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ನೀರಾವರಿಯಿಂದ ವಂಚಿತವಾಗಿರ್ತಕ್ಕಂಥ ಈ ಎರಡು ಹೋಬಳಿಗಳಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚು ಸಹಕಾರ ಕೊಟ್ಟು ನೀವು ನಮ್ಗೆ ನೀರಾವರಿಯನ್ನು ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ DK ಅವರಲ್ಲಿ ವಿನಂತಿ ಮಾಡ್ಕೊಂಡು, ಮತ್ತೆ ನೀವೆಲ್ಲ ಈ ಒಂದು ಕಾಮಗಾರಿ ನಡೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಮತ್ತೆ ನಮ್ಗೆ ಕಾಂಟ್ರಾಕ್ಟರ್ ಕೂಡ ಹೇಳಿದ್ದಾರೆ, ಮುಂದಿನ ವರ್ಷದಲ್ಲಿ ಒಂದು ವರ್ಷದಲ್ಲಿ ನಾನು ನೀರು ಬಿಡಿಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ವರ್ಷಕ್ಕೆ ನೀವು ನಂಬಿ 100% ನಿಮ್ಮ ಕೆರೆಗಳಿಗೆ ನೀರು ಕೊಡ್ತಕ್ಕಂಥ ಕೆಲಸವನ್ನ DK ಅವರ ನೇತೃತ್ವದಲ್ಲಿ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಹೋರಾಟ ಮಾಡಿರ್ತಕ್ಕಂಥ ನಾನು ಬೇರೆ ಬೇರೆ ಕಾರ್ಯಕ್ರಮ ಇಟ್ಕೊಂಡಿದ್ದೆ. ಹೋರಾಟಗಾರರೆಲ್ಲ ಗುರುತಿಸಿ ಅವ್ರಿಗೊಂದು ಶಾಲ ಹಾಕಿ ಸನ್ಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಶನಿವಾರ ಮಾಡೋಣ ಅಂತ ಅನ್ಕೊಂಡಿದ್ದು. ಅನಿರೀಕ್ಷಿತವಾಗಿ ನೀವು ಕೂಡ ಒತ್ತಾಯ ಮಾಡ್ತಿದ್ರಿ, DK ಅವ್ರಿಗೆ ಕರೆಸಿ, DK ಅವ್ರಿಗೆ ಕರೆಸಿ ಅಂತ. ನಿನ್ನೆ ಸಾಯಂಕಾಲ 6 ಗಂಟೆಗೆ ಫಿಕ್ಸ್ ಆಗಿದ್ದಂಥದ್ದು. ಆ ಒಂದು ಕಾರಣಕ್ಕೆ ನಾವು ಆ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಆ ಕಾರ್ಯಕ್ರಮವನ್ನು ಕೂಡ ಯಾರು ಹೋರಾಟಗಾರರಿದ್ದಾರೆ ಅವ್ರಿಗೂ ಕೂಡ ಸನ್ಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಈಗ ಬೇಗ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ಕೊಂಡಿರ್ತಕ್ಕಂಥದ್ದು, ಅದಕ್ಕೆ ಆ ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಈ ಒಂದು ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ನಮ್ಮ ಜಯಚಂದ್ರ ಸಾಹೇಬರು ಬರೀ ಸಿರಾ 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 ಅಂತಾರೆ, ಇಲ್ಲಿರತಕ್ಕ ಇದು ಅನ್ನೋದು ಈಗ ಬರೀ ಮಾತಿದ್ದು ಸಿರಾ ಅಂತಾರೆ. ನಮಗೂ ಒಂಚೂರು ಸಹಕಾರ ಕೊಡಿ, ನೀವೇ ಅಲೋಕೇಶನ್ ಮಾಡಿರ್ತಕ್ಕಂಥ ನೀರು ಇದರಿಂದ ನಮ್ಮ ಭಾಗಕ್ಕೂ ಕೂಡ ಹರಿಲಿಕ್ಕೆ, ಸುಕುಮಾರ್ ಹರಿಲಿಕ್ಕೆ ಜಯಚಂದ್ರ ಅವರವರ ಕೊಡುಗೆನೂ ಕೂಡ ಅಪಾರವಾಗಿದೆ. ಅಂದ್ರೆ ಸನ್ಮಾನ್ಯ ನಮ್ಮ ಜಯಚಂದ್ರ ಸಾಹೇಬ್ರಿಂದ ಇದು ಯೋಜನೆ ಪ್ರಾರಂಭ ಆಗಿರ್ತಕ್ಕಂಥದ್ದು. ನಾವು ಯಾವತ್ತೂ ಕೂಡ ಅವ್ರನ್ನ ಮರಿತಕ್ಕಂಥ ಕೆಲಸವನ್ನ ನಾವು ನೀವು ಮಾಡ್ತಕ್ಕಂಥದ್ದನ್ನ ಮಾಡಬಾರ್ದು. ಯಾಕೆಂದ್ರೆ ಅವರು ಮೊದಲನೇದಾಗಿ ಈ ಭಾಗಕ್ಕೆ ಕಿರಣ್ ಕುಮಾರ್ ಇರ್ಬೋದು, ಅವ್ರು ಇರ್ಬೋದು, ಇಬ್ರು ಸೇರಿ ಈ ಭಾಗಕ್ಕೆ ವಾಟರ್ ಅಲೋಕೇಶನ್ ಮಾಡಿಕೊಟ್ಟಿರ್ತಕ್ಕಂಥ ಕೀರ್ತಿ ಯಾರ್ಯಾರಿಗೂ ಇದೆ ಅಂದ್ರೆ ಸನ್ಮಾನ್ಯ ಜಯಚಂದ್ರ ಅವರಿಗೆ ಮತ್ತೆ ಕಿರಣ್ ಕುಮಾರ್ ಅವರಿಗೆ ಅದು ಸಲ್ಲಬೇಕಾಗುತ್ತೆ. ಅವರು ಮೊದಲು ವಾಟರ್ ಅಲೋಕೇಶನ್ ಮಾಡಿದ್ರಿಂದ ನಾವು ಈ ಯೋಜನೆಯನ್ನ ಕೈಗೆತ್ತಿಕೊಳ್ಳಿಕ್ಕೆ ಅವಕಾಶ ಆಗಿತ್ತು ಅಂತಕ್ಕಂಥದ್ದು ನಾವು ಯಾವತ್ತೂ ಕೂಡ ಮರಿತಕ್ಕಂಥ ವಿಚಾರ ಅಲ್ಲ. ಆದ್ರೆ ಅದಾದ್ಮೇಲೆ ಸನ್ಮಾನ್ಯ DK Shivakumar ಅವರು ಮತ್ತೊಮ್ಮೆ ಉಪಮುಖ್ಯಮಂತ್ರಿಗಳಾದ್ರು. ಉಪಮುಖ್ಯಮಂತ್ರಿಗಳಾದ್ಮೇಲೆ ನೀವೆಲ್ಲರ ಒತ್ತಾಯದ ಮೇರೆಗೆ ನಾವು ಅದನ್ನ ಕಳೆದ ಬಾರಿ ಬಜೆಟ್ ನಲ್ಲೇ ಘೋಷಣೆ ಮಾಡಿದ್ರು. ಬಜೆಟ್ ನಲ್ಲೇ ಘೋಷಣೆ ಮಾಡಿದ್ರು ಕೂಡ ನೀವೆಲ್ಲ ನಂಬ್ತಿರ್ಲಿಲ್ಲ. ವಾಟ್ಸಪ್ ಅಲ್ಲಿ ಹಾಕೊಂಡು ಹರಿಯೋದು, ಇವ್ರು ಯಾಕೆ ಹೇಳೋರು, ಇವ್ರು ಸುಳ್ಳು ಹೇಳ್ತಾ ಅವ್ರೆ. ನಿಮ್ಗೆ ಹೆಂಗ್ ನಂಬ್ಸೋದು ಅಂದ್ರೆ ಪೂಜೆ ಮಾಡೋವರೆಗೂ ನಿಮ್ಗೆ ನಂಬಿಕೆ ಇಲ್ಲ ಅಲ್ವಾ? ಅಲ್ವಾ? ಹಂಗೆ ಈಗ ಏನು ಮಾಡಕ್ಕಾಗಲ್ಲ. ವಾಟ್ಸಪ್ ಯುಗ, ಎಲ್ಲ ಸುಳ್ಳು ಫೇಕ್ಗಳನ್ನೇ ನಾವು ಜಾಸ್ತಿ ನಂಬ್ತಕ್ಕಂಥದ್ದು, ಸುಳ್ಳುಗಳನ್ನೇ ಜಾಸ್ತಿ ನಂಬ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಮನೋಭಾವದಲ್ಲಿ ಇದು ಮನೆ ಮಾತಾಗಿದ್ದಂಥದ್ದು. ಯಾಕೆಂದ್ರೆ 25 ವರ್ಷ ನಿರಂತರವಾಗಿ ಈ ಭಾಗದಲ್ಲಿ ನೀವು ಹೋರಾಟ ಮಾಡಿದ್ರೆ ಈ ಭಾಗಕ್ಕೆ ಅಗತ್ಯವಾಗಿ ಬೇಕಾಗಿತ್ತು ನೀರು. ಆ ಕೆಲಸವನ್ನ ಡಿ.ಕೆ. ಶಿವಕುಮಾರ್ ಅವರು, ನಮ್ಮ ಮುಖ್ಯಮಂತ್ರಿ ಆದ ಸಿದ್ದರಾಮಯ್ಯ ಅವರು ಸೇರಿ ಮಾಡಿಕೊಂಡಿದ್ದಾರೆ. ಈ ಭಾಗದ ಜನ ನಾನು ಸೇರಿ ಯಾವತ್ತೂ ಕೂಡ ನಿಮ್ಗೆ ಚಿರುಣಿಯಾಗಿರ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಇನ್ನು ಈ ಸಂದರ್ಭದಲ್ಲಿ ಡಿಸಿಎಂ ತಾಂತ್ರಿಕ ಸಲಹೆಗಾರ ಜಯಪ್ರಕಾಶ್, ವಿಶ್ವೇಶ್ವರಯ್ಯ, ಜಲ ನಿಗಮದ ವ್ಯವಸ್ಥಾಪಕ ನಿರ್ದೇಶಕ ಸಣ್ಣಚಿತ್ತಯ್ಯ, ಮಾಜಿ ಶಾಸಕ ಕಿರಣ್ ಕುಮಾರ್, ನೀರಾವರಿ ಇಲಾಖೆಯ ಅಧಿಕಾರಿಗಳು, ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಇತರರು ಹಾಜರಿದ್ದರು.